ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಹೊರವಲಯದಲ್ಲಿ ಅಕ್ರಮವಾಗಿ ಅನಿಲ ಸಿಲಿಂಡರ್ ದಾಸ್ತಾನು ಮಾಡ್ತಿದ್ದ ವೇಳೆ ಅನಿಲ ತುಂಬಿದ ಸಿಲಿಂಡರ್ಗಳಿದ್ದ ವಾಹನ ಸಮೇತ ಸಿಕ್ಕಿ ಹಾಕಿಕೊಂಡಿರುವ ಘಟನೆ ಜನವರಿ ಇಪ್ಪತ್ತೆರಡರಂದು ಬೆಳಗ್ಗೆ ನಡೆದಿದೆ. ಹೋರಾಟಗಾರರು ಅಗತ್ಯ ವಿಡಿಯೋಗಳು ಹಾಗೂ ಸಾಕ್ಷ್ಯಾಧಾರಗಳ ಸಮೇತ ಮಾಹಿತಿ ನೀಡಿದ್ದಾರೆ. ಕೂಡ್ಲಿಗಿ ತಾಲೂಕಿನ ಬಣವಿಕಲ್ಲು ಗ್ರಾಮದಲ್ಲಿರುವ ಚಿತ್ತಪ್ಪ ಎಚ್ಪಿ ಗ್ಯಾಸ್ ಏಜೆನ್ಸಿ ಗ್ರಾಮೀಣ ವಿತರಕ ವ್ಯವಸ್ಥಾಪಕರು ಜಿ ಮಂಜುಳಾ ವಿಳಾಸಕ್ಕೆ ಸಂಬಂಧಿಸಿದ ನೂರ ನಲವತ್ತು ಅನಿಲ ತುಂಬಿದ ಸಿಲಿಂಡರ್ಗಳ ಸಮೇತ ಕೂಡ್ಲಿಗಿ ಪಟ್ಟಣದ ಹೊರವಲಯದಲ್ಲಿ ಅಂಗಡಿಯೊಂದರಲ್ಲಿ ಅಕ್ರಮ ದಾಸ್ತಾನು ಮಾಡ್ತಿರುವ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಮತ್ತು ಸಾಮಾಜಿಕ ನ್ಯಾಯ ಆಯೋಗ ಹಾಗೂ ಆಹಾರ ಇಲಾಖೆ ಜಂಟಿಯಾಗಿ ದಾಳಿ ಮಾಡಲಾಗಿದೆ. ಅನಿಲ ತುಂಬಿದ ನೂರ ನಲವತ್ತಕ್ಕೂ ಹೆಚ್ಚು ಸಿಲಿಂಡರ್ಗಳಿರುವ ವಾಹನವನ್ನು ಜಪ್ತಿ ಮಾಡಲಾಗಿದೆ. ದಾಳಿ ವೇಳೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಮತ್ತು ಸಾಮಾಜಿಕ ನ್ಯಾಯ ಆಯೋಗದ ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷ ಗುನ್ನಳ್ಳಿ ಶ್ರೀಧರ್ ಹಾಗೂ ಕೆಕೆಹಟ್ಟಿ ಜಿ ರಾಜು ನೇತೃತ್ವದಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳೊಂದಿಗೆ ಅನಿಲ ಅಕ್ರಮ ದಾಸ್ತಾನು ಮಳಿಗೆಗಳಲ್ಲಿ ತುಂಬಿದ ಅನಿಲ ಸಿಲಿಂಡರ್ಗಳನ್ನು ದಾಸ್ತಾನು ಮಾಡುವಾಗ ದಾಳಿ ನಡೆಸಿ ವಾಹನ ಸಮೇತವಾಗಿ ಜಪ್ತಿ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ತಮ್ಮ ಹೋರಾಟ ನಿಲ್ಲೋದಿಲ್ಲ. ಜಿಲ್ಲಾಧಿಕಾರಿಗಳು ತಮ್ಮ ಹೋರಾಟಕ್ಕೆ ಸ್ಪಂದಿಸದೇ ಇದ್ದಲ್ಲಿ ಅಥವಾ ಇನ್ನು ತಾವು ಅಕ್ರಮ ಹಾಗೂ ಅಕ್ರಮಗಳ ವಿರುದ್ಧ ಹೋರಾಟ ಮಾಡ್ತಿದ್ದು ಇವುಗಳ ಹಿಂದೆ ಯಾರೇ ಇದ್ರೂ ಯಾವುದೇ ಕಾರಣಕ್ಕೂ ಹೋರಾಟದಿಂದ ಹಿಂದೆ ಸರಿಯಲ್ಲ. ವಶಕ್ಕೆ ಪಡೆದಿದ್ದ ಅನಿಲ ತುಂಬಿದ ನೂರ ನಲವತ್ತು ಸಿಲಿಂಡರ್ಗಳಲ್ಲಿ ನೂರ ಇಪ್ಪತ್ತು ಅನಿಲ ತುಂಬಿದ ಸಿಲಿಂಡರ್ ನಾಪತ್ತೆಯಾಗುವಲ್ಲಿ ಆಹಾರ ಇಲಾಖಾಧಿಕಾರಿ ನೇರ ಹೊಣೆಗಾರರಾಗಿದ್ದು, ಅನಿಲ ಸಿಲಿಂಡರ್ಗಳ ಅಕ್ರಮದಲ್ಲಿ ಆಹಾರ ಇಲಾಖಾಧಿಕಾರಿ ನೇರ ಭಾಗಿಯಾಗಿರುವುದಕ್ಕೆ ಇದೇ ಸಾಕ್ಷಿಯಾಗಿದೆ. ಕಾರಣ ವಿಜಯನಗರ ಜಿಲ್ಲಾಧಿಕಾರಿಗಳಾದ ದಿವಾಕರ್ ರವರು ಪ್ರಾಮಾಣಿಕತೆಗೆ ದಕ್ಷತೆಗೆ ಹೆಸರುವಾಸಿಯಾಗಿದ್ದು, ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ವಾಟ್ಸ್ಆಪ್ ಮೂಲಕ ಸಾಕ್ಷ್ಯಾಧಾರಗಳ ಸಮೇತ ಮಾಹಿತಿ ನೀಡಿದ್ದು, ದೂರವಾಣಿ ಮೂಲಕ ಮೌಖಿಕವಾಗಿ ದೂರು ನೀಡಲಾಗಿದೆ ಮತ್ತು ನಿಯಮಾನುಸಾರ ಅಗತ್ಯ ದಾಖಲೆಗಳ ಸಮೇತ ಆಯೋಗದ ಲೆಟರ್ ಲ್ಯಾಡ್ನಲ್ಲಿ ಕ್ರಮಕ್ಕೆ ಮನವಿ ಮಾಡಲಾಗುವುದು. ಅದರ ಅನುಸಾರ ಜಿಲ್ಲಾಧಿಕಾರಿಗಳು ಅನಿಲ ಸಿಲಿಂಡರ್ ಅಕ್ರಮದಲ್ಲಿ ನೇರವಾಗಿ ಭಾಗಿಯಾಗಿರೋರ ವಿರುದ್ಧ ಹಾಗೂ ಆಹಾರ ಇಲಾಖಾಧಿಕಾರಿ ವಿರುದ್ಧ ಕಾನೂನು ರೀತಿಯ ಶಿಸ್ತು ಕ್ರಮ ಜರುಗಿಸಬೇಕಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏಜೆನ್ಸಿ ರದ್ದು ಮಾಡಬೇಕು ಮತ್ತು ಭಾಗಿಯಾಗಿರುವ ಏಜೆನ್ಸಿದಾರರ ವಿರುದ್ಧ ಕಾನೂನು ರೀತಿಯ ಅಗತ್ಯ ಶಿಸ್ತು ಕ್ರಮ ಜರುಗಿಸಬೇಕೆಂದು ಹೋರಾಟಗಾರರು ಜಿಲ್ಲಾಧಿಕಾರಿಗಳಲ್ಲಿ ಒತ್ತಾಯಿಸಿದ್ದಾರೆ. ಈ ನಿಟ್ಟಿನಲ್ಲಿ ತಮ್ಮ ಹೋರಾಟ ನಿಲ್ಲದು ಜಿಲ್ಲಾಧಿಕಾರಿಗಳು ತಮ್ಮ ಹೋರಾಟಕ್ಕೆ ಸ್ಪಂದಿಸದೇ ಇದ್ದಲ್ಲಿ ಅಥವಾ ಹೋರಾಟಕ್ಕೆ ನ್ಯಾಯ ಒದಗಿಸದೇ ಇದ್ದಲ್ಲಿ ಅಗತ್ಯ ಸಾಕ್ಷಿಗಳ ಸಮೇತ ಕಾನೂನು ಹೋರಾಟ ಮಾಡಲಾಗುವುದು ಮತ್ತು ಸಮಾನ ಮನಸ್ಕ ಸಂಘಟನೆಗಳ ಸಹಕಾರದೊಂದಿಗೆ ಪ್ರತಿಭಟನೆ ನಡೆಸಲಾಗುವುದು. ಆಯೋಗದ ಮುಖಂಡರಾದ ಗುನ್ನಳ್ಳಿ ಶ್ರೀಧರ್ ಹಾಗೂ ಕೆಕೆ ಹಟ್ಟಿರಾಜು ಅವರು ಈ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. V G Vrishabhendra, N K S T V four, Kudligi.
ಏನ್ರಿ, ಏನು ಗ್ಯಾಸ್ ಗೀಸ್ ಮಾರಕತ್ತೀರಾ ಇಲ್ಲ ಏನಾದ್ರು? ಸರಿ ಸರಿ.
ಕೂಡ್ಲಿಗಿ ತಾಲೂಕಿನಲ್ಲಿ ಈ ದಿನದಂದು
ಹ್ಞೂ.
ಈ ದಿನದಂದು ನಾವು ಗ್ಯಾಸ್ ಸಿಲಿಂಡರ್ಗಳನ್ನು ನೋಡಿದಾಗ ಆಹಾರ ಇಲಾಖೆಗೆ ಕಾಲ್ ಮಾಡಿದ್ವಿ. ಕಾಲ್ ಮಾಡಿದ ತಕ್ಷಣ ಆಹಾರ ಇಲಾಖೆಯವರು ಅಜಿತ್ ಮತ್ತು ಅವರು ಸಂತೋಷ್ ಅಂತಂದೇಳಿ ಸ್ಪಾಟಿಗೆ ಬಂದು ಗ್ಯಾಸ್ಗಳನ್ನೆಲ್ಲ ಸೀಸ್ ಮಾಡಿರ್ತಾರೆ. ಆಗ ಗಾಡಿಯಲ್ಲಿ ವಾಹನದಲ್ಲಿ ಬುಲೆರೋ ವಾಹನದಲ್ಲಿ ನೂರ ಐವತ್ತು ಸಿಲಿಂಡರ್ಗಳು, ಕೆಳಗಡೆ ಇಳಿಸಿದಂಥ ಸಿಲಿಂಡರ್ಗಳು ಇಪ್ಪತ್ತೈದು ಸಿಲಿಂಡರ್ಗಳು ಇರ್ತವೆ.
ತುಂಬಿರವ?
ಅವರ ಸಮಕ್ಷಮದಲ್ಲಿ ಎಲ್ಲ ಗ್ಯಾಸ್ ಸಿಲಿಂಡರ್ಗಳನ್ನು ತಪಾಸಣೆ ನಡೆಸಿ ಸೀಸ್ ಮಾಡಲಾಗಿತ್ತು. ನಮಗೆ ಹೇಳಿದಾಗ ಈ ಇದ್ರ ಮೇಲೆ ಕೇಸ್ ಮಾಡ್ತೀವಿ ಅಂತಂದೇಳಿ ನಮಗೆ ಅಜಿತ್ ಸರ್ ಅವರು ನೇತೃತ್ವದಲ್ಲಿ ಹನ್ನೊಂದು ಗಂಟೆಗೆ ರೈಡ್ ಆದಂಥ ಈ ಗ್ಯಾಸ್ ಸಿಲಿಂಡರ್ಗಳ ಎಲ್ಲ ಸೀಸ್ ಮಾಡಿದ್ರು.
ಬೆಳಿಗ್ಗೆ
ಈಗ ಗಂಟೆ ಎಂಟೂವರೆ ಆದರೂ ಕೂಡ ಇನ್ನೂ ಈ ಸಿಲಿಂಡರ್ಗಳ ಮೇಲೆ ಎಫ್ ಐ ಆರ್ ಕಾಪಿ ಇನ್ನೂ ಆಗಿಲ್ಲ. ಆ ಗಾಡಿಯನ್ನು ಅಜಿತ್ ಸರ್ ಮತ್ತು ಸಂತೋಷ್ ಅವರು ಸೇರಿಕೊಂಡು ಮಾನ್ಯ ಅಡಿಷನಲ್ ಎಸ್ ಪಿ ಆದಂಥ ಮಂಜುನಾಥ್ ಸರ್ ಅವರ ಒಂದು ಮಾತಿಗೆ ಕರೆಗೂ ಹೂ ಕೊಟ್ಟು ಅವರು ಈ ದಿನದಂದು ಗಾಡಿಯನ್ನು ಬಿಟ್ಟು ಕಳಿಸಿರ್ತಾರೆ. ಅದು ಯಾರ ಗಮನಕ್ಕೆ ಬಂದಿದೋ ಏನೋ ಗೊತ್ತಿಲ್ಲ. ಇಟ್ಟಿಸ್ಕೊಟ್ಟಿರೋ ನಾವೇ, ಅದನ್ನ ಹಿಡ್ಕ ಅಂತ ಹೇಳಿದ್ದು ನಾವೇ. ಹಾಗೆ ನಾವು ಸಂಘಟನೆಯಿಂದ ಬಲಪಡಿಸೋಣ ಅಂತಂದೇಳಿ ಈ ರೀತಿ ಒಂದು ಗ್ಯಾಸ್ಗಳ ಸಿಲಿಂಡರ್ಗಳ ಅಧಿಕ ಬೆಲೆಗಳೇ ಮಾರ್ತಿರುವವರ ವಿರುದ್ಧ ಕಡಿವಾಣ ಹಾಕೋಣ ಅಂತಂದೇಳಿ ಒಂದು ನಿಷ್ಕಾಮಿ ಸೇವೆ ಮಾಡೋಣ ಅಂತಂದೇಳಿ ಈ ದಿನದಂದು ನಾವು ಅಜಿತ್ ಸರ್ ಕಾಲ್ ಮಾಡಿದಾಗ ಅವರು ಮಾಡಿದಂಥ ಎಂಟು ಗಂಟೆಗೆ ತಾಮಂದಿಟ್ಟಿರುವಂಥ ಗ್ಯಾಸ್ಗಳು ಈ ಸಂಖ್ಯೆಯಲ್ಲಿವೆ,
ಈಗ ಎಷ್ಟಿದಾವೆ ಟೋಟ್ಲು?
ಇಪ್ಪತ್ತಿದೆ.
ಇಪ್ಪತ್ತೈದು. ನೀವು ರೈಡ್ ಮಾಡೋ ಸಂದರ್ಭದಲ್ಲಿ ತುಂಬಿರ್ ತುಂಬಿರ್ತಕ್ಕಂಥದ್ದು ಎಷ್ಟಿದು?
ರೈಡ್ ಮಾಡಿದ ಸಂದರ್ಭದಲ್ಲಿ ಗಾಡಿಯಲ್ಲಿ ನೂರ ಐವತ್ತು ಗ್ಯಾಸು ತುಂಬಿ ತುಂಬಿರ್ತಕ್ಕಂಥದ್ದು ಗ್ಯಾಸು, ಸೀಲ್ ಆಗಿರುವಂಥ ಗ್ಯಾಸು ನೂರ ಐವತ್ತು, ಖಾಲಿ ಗ್ಯಾಸು ಮೂರು ಕಮರ್ಷಿಯಲ್, ಇದು ಇಲ್ಲಿ ಇರುವಂಥ ಗ್ಯಾಸು ಇಪ್ಪತ್ತು.
ಹಾಂ, ಸಿಲಿಂಡರ್ಗಳು ಸಿಲಿಂಡ್ರ್ ನೂರೈವತ್ತು ಟೋಟಲ್, ಬರೀ ಮೂರು ಕಮರ್ಷಿಯಲ್ ಮೂರು ಸಿಲಿಂಡರ್ಗಳು.
ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರೈಡ್ ಆದಂತಹ ಗ್ಯಾಸು ಇವತ್ತುವರೆಗೂ ಕೂಡ ಇಷ್ಟೊತ್ತಾದರೂ ಕೂಡ ಎಫ್ ಐ ಆರ್ ಆಗಿಲ್ಲ. ನಾವು ಇದೇ ರೀತಿ ಮುಂದುವರ್ಕಂತ ಹೋದರೆ ನಮ್ಮ ಮಾನವ ಹಕ್ಕುಗಳು, ರಾಷ್ಟ್ರೀಯ ಮಾನವ ಹಕ್ಕುಗಳು ಹಾಗೂ ಸಾಮಾಜಿಕ ನ್ಯಾಯ ಆಯೋಗದ ಪದಾಧಿಕಾರಿಯಾಗಿ ಜಿಲ್ಲಾ ಅಧ್ಯಕ್ಷ, ಜಿಲ್ಲಾ ಉಪಾಧ್ಯಕ್ಷರಾಗಿ ಹೇಳ್ತಿರೋದೊಂದೇ, ಇಡೀ ಇದೇ ಥರ ಮುಂದುವರೆದ್ರೆ ನಮ್ಮ ಸಂಘಟನೆ ಪರವಾಗಿ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಗಾರರು ಸಂಘಟಕರು ಸೇರಿ ಉಗ್ರವಾದ ಹೋರಾಟ ಮುಖಾಂತರ ಇದಕ್ಕೊಂದು ಕಡಿವಾಣ ಹಾಕ್ತೀವಿ. ಇದಕ್ಕೆ ಕೈಗೊಂಡಂಥ ಎಲ್ಲ ಅಧಿಕಾರಿಗಳ ಈ ಕೂಡಲೇ ಶಾಮೀಲಾಗಿರುವಂಥ ಎಲ್ಲರೂ ಸಸ್ಪೆಂಡ್ ಆಗೋಕ್ಕೆ ನಾವು ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ನಿಮ್ಗೆ ಯಾವ ರೀತಿ?
ಯಾಕಂದರೆ ಯಾಕಂದರೆ ಕೂಡ್ಲಿಗಿ ತಾಲೂಕಿನಲ್ಲಿ ನನಗೆ ಇದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇದು ಅಜಿತ್ ಸರ್ ಅವರ ಮುಖಾಂತರ ರೈಡ್ ಮಾಡಿದ ಸಂದರ್ಭದಲ್ಲಿ ದಾವಣಗೆರೆ ಆಹಾರ ನಿರೀಕ್ಷಕರು ಕಾಲ್ ಮಾಡಿದ ಸ ರೈಡ್ ಮಾಡಿದ ಸಂದರ್ಭದಲ್ಲಿ Manjunath Davanagere additional S P ಅವರು ಕಾಲ್ ಮಾಡಿ, ನೋಡ್ರಿ ಅದೇನು ಮಾತಾಡ್ಕೊಂಡು ರೆಡಿ ಮಾಡಿಕೊಡ್ರಿ, ಈ ಥರ ಮಾಡೋಕೆ ಹೋಗ್ಬೇಡ್ರಿ, ಏನೋ ಒಂಥರ ಎಕ್ಸ್ಕ್ಯೂಸ್ ಕೊಡ್ರಿ ಅಂತಂದೇಳಿ ನನಗೆ ಮನವಿ ಮಾಡಿಕೊಂಡ್ರು. ಆದರೂ ಕೂಡ ನಾನು ಜನರ ಸಂಕಷ್ಟಕ್ಕೆ ಒಂದು ಒಳಗಾಗಿ ಈ ದಿನದಂದು ಅದಕ್ಕೆಲ್ಲ ನಾನು ಹೂ ಕೊಡದೆ, ಅವರ ಮಾತಿಗೆ ಹೂ ಕೊಡದೆ ಈ ದಿನದಂದು ಕೇಸ್ ಮಾಡ್ಬೇಕಂತಂದೇಳಿ ಅಜಿತ್ ಸರಲ್ಲಿ ಒಂದು ಹೇಳಿದೆ ನಾನು. ಅವ್ರ ಅಜಿತ್ ಸರ್ ಅವರು ಅವ್ರ ಹತ್ರ ಮಾತಾಡಿಕೊಂಡು ಯಾವ ರೀತಿ ಈ ಥರ ಮಾಡಿದ್ರು ಗೊತ್ತಾಗ್ತಿಲ್ಲ. ಇಲ್ಲಿ ಬಂದಿರುವಂಥ ಗಾಡಿಗಳೆಲ್ಲ, ಆ ಗಾಡಿ ಕೂಡ ಇಲ್ಲ, ಆದರೆ ಇಲ್ಲಿ ಸಿಲಿಂಡ್ರ್ ಕೂಡ ಇಲ್ಲ. ಅವು ಎಲ್ಲಿ ಹೋಗಿದ್ವು ಎಲ್ಲೋ ಗೊತ್ತಿಲ್ಲ.
ಎಷ್ಟು ಸಿಲಿಂಡ್ರ್ ಇಲ್ಲ ಅದು?
ಸುಮಾರು ನೂರೈವತ್ತು ಸಿಲಿಂಡರ್ಗಳು ಇಲ್ಲಿ ಖಾಲಿ ಆಗಿದ್ದಾವೆ.
ತುಂಬಿರ್ತಕ್ಕಂಥವು.
ಇಲ್ಲಿರುವಂಥ ಸಿಲಿಂಡರ್ಗಳು ಮಾತ್ರ ಇಪ್ಪತ್ತು. ನಮಗೆ ಕೆಳಗಡೆ ಇರುವಂಥ ಸಿಲಿಂಡರ್ ಮಾತ್ರ ಬಂದಿದೆ, ಗಾಡಿ ಇಲ್ಲ, ಗಾಡಿಗೆ ಸಿಲಿಂಡ್ರೂ ಇಲ್ಲ. ಅವು ಎಲ್ಲಿಗೆ ಹೋಗಿದ್ದವೋ, ಏನಾಗಿದ್ದವೋ, ಎಲ್ಲೆಲ್ಲಿ ಯಾವ ರೀತಿ ಮಾತಾಡ್ಕೊಂಡ್ರೋ ಅದು ಒಂದು ಗೊತ್ತಿಲ್ಲ.
ಈಗ ಹ್ಞೂ
ಕೂಡ್ಲಿಗಿ ತಾಲೂಕಿನಲ್ಲಿ ಇದೇ ರೀತಿ ಮುಂದುವರೆದ್ರೆ ನಮ್ಮ ಸಂಘಟನೆಗಳು ಹಾಗೂ ಎಲ್ಲ ಕನ್ನಡಪರ ಸಂಘಟನೆಗಳಾಗಿರ್ಬೋದು, ಜನಪರ ಸಂಘಟನೆಗಳಾಗಿರ್ಬೋದು, ಎಲ್ಲ ಸಂಘಟನೆಗಳು ಕರೆದುಕೊಂಡು ಉಗ್ರವಾದ ಹೋರಾಟ ಮಾಡಿ ಧರಣಿ ಕುಂದಿರ್ತೀವಿ ಅಂತಂದೇಳಿ ಈ ಮೂಲಕ ನಾನು ಜನಗಳಲ್ಲಿ ಒಂದು ಮನವಿ ಮಾಡಿಕೊಳ್ತಿದ್ದೇನೆ. ಅಧಿಕಾರಿಗಳಲ್ಲಿ ಇವಾಗಲೇ ಎಚ್ಚೆತ್ತುಕೊಂಡು ಅವರ ವಿರುದ್ಧ ಒಂದು ತನಿಖೆ, ಸರಿಯಾದ ತನಿಖೆ, ಸರಿಯಾದ ಕ್ರಮಬದ್ಧವಾದ ಶಿಸ್ತನ್ನು ತೆಗೆದುಕೊಳ್ಬೇಕಂತಂದೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತೀನಿ.
ನಿಮ್ಮ ಹೆಸರು?
ಶ್ರೀಧರ್ ಗುನ್ನಳ್ಳಿ ಶ್ರೀಧರ್ ಅಂತಂದೇಳಿ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಜಿಲ್ಲಾ ಉಪಾಧ್ಯಕ್ಷರ ಕೂಡ್ಲಿಗಿ.